ಓ ಮುದ್ದು ತಂಗಿ, ನೀ ನನ್ನ ಪ್ರಾಣವೇ, ಈ ಅಣ್ಣ ಎಂದು ಕೂಡ ನಿನಗಾಗಿ ಬಾಳುವ.
ಅಂದವಾದ ಹೆಣ್ಣು ನೋಡಿದ್ರೆ ನಿಮ್ಗೆಲ್ಲ ಹೊಟ್ಟೆ ಉರಿ, ಜಲಸೆ.
ಆ ಇವ್ಯಾವಪ್ಪ Shankar Ambiger?
ಹೆಣ್ಣತನ ಅಂದ ತೋರ್ಸ್ರೆ ನೀವೆಲ್ಲ ಹೊಲಸ್ ಕತೆ ಕಟ್ತಾರ, ಅಂದ ಸೋದ್ರೆ ಬಹಿಷ್ಕಾರ ಆಗ್ತಾರ. ಇನ್ನು ಈ ದೇಶ ಅಂದವಾಗ ಹೆಂಗ್ ಕಾಣುತ್ತೆ ಮ್ಯಾನ್, ಹೆಂಗ್ ಕಾಣುತ್ತೆ? ಅವ್ರಿಗವ್ರು ಇಷ್ಟ ಅವ್ರ ಜೊತೆ ಇರ್ಬೇಕು, ಇಷ್ಟ ಅವ್ರ ಜೊತೆ ಮಾತಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇರ್ಬೇಕು. ಅದನ್ನ ಯಾರು ಕೇಳಬಾರ್ದು. ಅದಕ್ಕೆ ತಾನೇ ನಮ್ಗೆ ಬ್ರಿಟಿಷ್ ಸ್ವತಂತ್ರ ಕೊಟ್ಟಿದ್ದು. You get out.
Same ನನ್ಗತಿನ ಅದನ್ಲ. ಹಾಂ, ವಿಡಿಯೋನು ಭಾರಿ ಮಾಡ್ಯಾನ ಮಗ ಇವ. ಹಾಂ, ಇದೇ ವಿಡಿಯೋ ನಾನ ಮಾಡೀನಿ ಅಂತ ಹೇಳಿ ಊರಾಗೆಲ್ಲ ಬಿಲ್ಡಪ್ ತಗೋತನು, ನಮ್ಮ ದೋಸ್ತರ ಮುಂದೆ ಹವಾ ಮಾಡ್ಕೋತನ.
ಅಣ್ಣ.
ಹ್ಞೂ ಬಂದಳಪ್ಪ ಈಕೆ ಹೋಗ್ಬೇಕಿ, ನಂದೆಲ್ಲ ಫೇಲ್ ಮಾಡ್ತಾಳೆ ಪಿಕ್ಚರ.
ಏನ್ ಮಾಡತ್ತಿದ್ದಿ?
ನಾ ಏನು ಬೇಕಾದ್ ಮಾಡ್ತಾನೆ, ನಿನ್ಗೆ ಯಾಕೆ ಬೇಕ?
ಅಯ್ಯ, ಮತ್ ನಾ ಏನ್ರ ನೋಡು ಮುಂದಿ ಬಂದ್ ಹನಿಕಾಗಿ ನೋಡ್ತಿರ್ತಿ, ಕೇಳ್ರ ತಪ್ಪನ?
ಏ ಕೇಳು ತಪ್ಪಲ್ಲ, ನಾ ಏನರ ಮಾಡ್ತಿರ್ತಾನ, ಹೊಸ ಹೊಸ ತಲೆ ಓಡಿಸ್ತಿರ್ತಾನ, ನಿನ್ಗೆ ಯಾಕೆ ಬೇಕು? ನೀ ಹೋಗಿ ಕೆಲಸ ಮಾಡೋಕೆ ಹೋಗ.
ಏನ್ ದಿಮಾಕ್ ಮಾಡ್ತೀಯೋ ದುರ್ಗಪ್ಪ?
ಏ ದುರ್ಗವ್ವ, ನೀ ಎದ್ದು ಹೋಗ್ತೀವೋ ಇಲ್ಲ? ನೀ ಹೋಗುದಿಲ್ಲ?
ಹೋಗುದಿಲ್ಲ. ಹೋಗುದಿಲ್ಲ.
ನೀ ಹೋಗುದಿಲ್ಲ ಅಂದ್ರೆ ನಾನು ಎದ್ದು ಹೋಗ್ಕೊಂಡು ನೋಡು.
ಎದ್ದೋಡಿ, ಸರಿ ಸರಿ.
ಹ್ಞೂ ಏ ನಾ ಹೋಗಂಗಿಲ್ಲ.
ಎಷ್ಟು ದಿಮಾಕ್ ಮಾಡ್ತಿ?
ಏನು ದಿಮಾಕ್ ಮಾಡೀನಿ?
ಏ, ಸ್ವಂತ ತಂಗಿಗೆ ಇಟ್ಟೆಲ್ಲ ಬೈತಿ, ನೀವೊಂದ್ ಅಣ್ಣ.
ಹ್ಞೂ
ಥೂ.
ನನಗ ಹಂಗತಿ. ಏ ನೀ ಸ್ವಂತ ತಂಗಿ ಆತ ಯಾರು ಹೇಳ್ಯಾರ?
ಹಂಗಾರ ಏನ್ ಮತ್ನ?
ಏನ ಇಲ್ಲಿ ಕಡಪಟಿ ಜಾತ್ರೆ ಸಿಕ್ಕಿ ಮನ್ಯಾನವ್ರು ತಂದು ಸಾಕ್ಯಾರ ನಿನ್ನ. ಹ್ಞೂ ಏ ಇಲ್ಲ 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 ಏ ಸಾರಿ ಸಾರಿ ಸಾರಿ.
ಹಂಗಾರ ನಾ ಕಟ್ಪಡಿ ತಂದಿಲ್ಲ ನಾನು.
ಏ ಕಡಪಟಿ ಜಾತ್ರೆ ಅಲ್ಲ, ಬದಾಮಿ ಬನಶಂಕರಿ ಜಾತ್ರೆಯಾಗ ಸಿಕ್ಕಿದತ್ತ, ಬಲೂನ್ ಮಾರತ್ತಿದ್ದಿ, ಅಲ್ಲಿದು ತಂದಾರ. ಹ್ಞೂ ಏ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ದೇವ್ರು ಹಿಂಗೆ ಮಾಡಬಾರ್ದಾಗಿತ್ತು.
ಹಾ, ಇಷ್ಟೆಲ್ಲ ಅತ್ತಿ, ನಾ ಇನ್ ಮ್ಯಾಲ ಈ ಮನ್ಯಾಗ ಇರುದಿಲ್ಲ, ಹೋಗ್ಬಿಡ್ತೇನೆ.
ಹ್ಞೂ ಹಾಂ ಹಾಂ ಗುಡ್ ಡಿಸಿಷನ್. ಹೋಗ್ ಹೋಗ್ ಹೋಗ್.
ನಾ ಯಾಕೆ ಹಂಗ ಹೋಗ್ಲಿ? ನನಗ್ ಚಲೋ ನೌಕರಿ ಇರೋ ಹುಡುಗನ್ ಮದ್ವೆ ಮಾಡ್ಕೊಡ, ನಾ ಮನೆ ಬಿಟ್ಟ ಹೋಗ್ತಾನೆ.
ಹಾಂ ಹಾಂ
ನಿನ್ ಕಿರ್ಕಿರ್ ಸಾಕಾಗಿತ್ತು ನನಗೆ.
ಆ ದುರ್ಗವ್ವ, ಅಲ್ಲ ನಿಂದು ನೌಕರಿ ಐತೇನ?
ಇಲ್ಲ.
ಹಾಂ, ಮತ್ತೆ ನೌಕರಿ ಇದ್ದವ್ ನಿನ್ಯಾಕೆ ಮದುವೆ ಆಕಾನು? ಅವನು ನೌಕರಿ ಇದ್ದಕ್ಕಿನ ಹುಡುಕ್ತಾನು.
ನೀ ಅನ್ನದಿಲ್ಲ, ತಂಗಿ ಸಂಬಂಧ ಇಟ್ಟು ಮಾಡಿ ಕೊಡಕ್ ಆಗುದಿಲ್ಲ.
ಅಷ್ಟು ಇಲ್ಲ ಇಷ್ಟು ಇಲ್ಲ, ಒಳಗೆ ಅವ್ವ ಏನ್ರ ನಾಷ್ಟ ಮಾಡಿ ಇಟ್ಟಿರ್ಬೇಕು, ಸುಮ್ಮ ತಿಂದ ಕಿಸಿಂದ ಕಾಲೇಜ್ಗೆ ಹೋಗ.
ಏ, ನೀ ಅಣ್ಣನೋ ಏನು ಶತ್ರುನೋ? ಸಣ್ಣ ತಂಗಿ ಇಷ್ಟು ಮಾಡಕ್ ಆಗುದಿಲ್ಲ
ನೀ ಸಣ್ಣಕಿ ಮದುವೆ ಮಾಡಿದ್ರ ಎಮ್ಮೆ ಅಂತ ನಾಲ್ಕು ಮಕ್ಕಳಿಗೆ ತಾಯಿ ಆಗ್ತಿದ್ದೆ.
ಮತ್ತ?
ಮದುವೆ ಅತ್ತ ಗಂಡ ಅಂತ ಹೋಗ ಎದ್ದ.
ನಾಳೆ Raksha Bandhan ಐತಿ. ಅಣ್ಣ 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 ಅಣ್ಣ, ನಾಳೆ Raksha Bandhan ಐತಿ.
ಏನ? ಹಾಂ ಹಾಂ ಹ್ಞೂ ಹಾಂ ಹಾಂ ಫೋನು ಹೇಳ ದುರ್ಗವ್ವ ಹೇಳ.
ನನಗ ನನಗ ಫೋನ್ ಗಿಫ್ಟ್ ಕೊಡ್ತಿ? ಹ್ಮ್.
ಅಲ್ಲ, ಕಟ್ಟುದ ಐದು ರೂಪಾಯಿ ಹತ್ತು ರೂಪಾಯಿ ರಾಖಿ ಕಟ್ತಿ, ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಮೊಬೈಲ್ ಬಿಡ್ತೇನ?
ಎದಕ್ಕ?
ಹೇಳ ಹೇಳ. ಮೊಬೈಲ್ ಆತು ಮೊಬೈಲ್ ಹೋಗ. ಹ್ಞೂ ಯಾಕೋ ನಮ್ಮ ಗುಬ್ಬಿ ಮರಿ ಹಾಳಾಗತ್ತೈತಿ ಯಾಕ? ಏ ಪುಟ್ಟಿ, ನಾವೇನು ಇವತ್ತ ಜಗಳ ಆಡ್ತೀವನ? ಹಾಂ, ದಿವಸ ಜಗಳ ಆಡ್ತೀವಲ್ಲ, ಇದೇನು ಹೊಸದನ್ ನಮ್ಗೆ? ಹಾಂ, ಈಗೇನು? ಹಾಂ, ಈ ಕಡೆ ನೋಡಿಲ್ಲಿ. ಅಲ್ಲ ಅವನ ಈ ಕಡೆ ನೋಡಿಲ್ಲಿ. ಈಗೇನಪ್ಪ ನಿನಗೆ ಫೋನ್ ಬೇಕು ಹೌದಿಲ್ಲೋ? ನಾಳೆ ನೀ ರಾಖಿ ಕಟ್ಕೊಡ್ದ ನಾನು ನಿನಗೆ ತಂದು ಕೊಡ್ತೀನಿ ಆತಾ? ಈಗಾರ ಖುಷಿ ಆಯ್ತಾ? ನಗ ಸ್ವಲ್ಪ ನಗವಾ ನಗ.
ಹಾಯ್ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿಮ್ಮ ಮನೆಯ ಮಗ ಉಂಡಾಡಿ ಗುಂಡ. ಬೆಂಗಳೂರು, ಮೈಸೂರು, ತುಮಕೂರು, ಹಾಸನ್ ಎಲ್ಲ ಕಡೆಯಿಂದ ಕಾಲ್ಸ್ ಮೆಸೇಜ್ ಮಾಡಿ ಕೇಳಾತ್ರಿ. ಅಣ್ಣ Raksha Bandhan ನಿಮಿತ್ತವಾಗಿ ಒಂದು ಹಾಡು ಹಾಡಿ ಅಪ್ಲೋಡ್ ಮಾಡಿರ್ಲಾತ್ರಿ. ಈಗ ನಿಮ್ಗಾಗಿ ಒಂದು ಹಾಡು ಹಾಡ್ತೀನಿ ಕೇಳ್ರಿ. Instagram live start. ಅಂಬರ ಅಂಬರ ಕನಕಾಂಬರ, ಕನಸ್ನ್ಯಾಗ ಬರ್ತಾರ ಹುಡುಗ್ಯಾರ, ಓಡೋಡಿ ರಾಖಿ ಕಟ್ತಾರ. ರಾಖಿ ಕಟ್ಟೋರಿಗೆ ಹಾಗೂ ಕಟ್ಟಿಸೋರಿಗೆ Raksha Bandhan ದ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಏ ಎಟ್ಟು ಇಕ್ಕೋತಿ ಬಿಡು, ಇದ್ದಿದ್ದು ಕೂದಲು ಉದುರಿ ಹೊಕ್ಕಾವನ್ನ.
ಏ ಅವು ಉದ್ರಂಗಿಲ್ಲ, ದಿನ ನಾ ಫಿಲ್ಟರ್ ನೀರಾಗ ಜಳಕ ಮಾಡ್ತಾನೆ ನೋಡಪ್ಪ. ಆಟ ಚಂದ ಐತಿ ಕಾಣ್ಬೇಕು ನಾವು, ಹುಡುಗಿಯರಿಗೈತಿ ಲುಕ್ ಅನ್ನಿಸ್ಬೇಕು.
ಏ ಮಕ್ಕಳ್ರ, ಟೈಮ್ ಪಾಸ್ ಮಾಡ್ಕೊಂಡು ನಿಂತಿರಲ್ಲೋ, ಕಾಲೇಜ್ಗೆ ಬರಲ್ಲ
ಕಾಲೇಜ್ಗೆ ಮಗನ ನಾವು ಬರಂಗಿಲ್ಲ ನಡಿ ನೀನ.
ಯಾಕೆ ನಗಲಾತಿರೋ ನೀವು?
ಏ ಇವತ್ತ Raksha Bandhan ಐತೆ, ಕಾಲೇಜ್ಗೆ ಹೋದ್ರ ಎಲ್ಲಾರು ರಾಖಿ ಕಟ್ತಾರ, ನಾವು ಬರಂಗಿಲ್ಲಪ್ಪ.
ಏ ಇವತ್ತು ಮುದ್ದಮ್ ಕಾಲೇಜ್ಗೆ ಹೋಗ್ಬೇಕು. ನಮ್ಮನ್ನ ಯಾರು ಇಷ್ಟಪಡ್ತಾರಲ್ಲ ಅವ್ರು ನಮ್ಗೆ ರಾಖಿ ಕಟ್ಟುದಿಲ್ಲ. ಅದಕ್ಕೆ ಇವತ್ತು ಯಾರು ರಾಖಿ ಕಟ್ಟುದಿಲ್ಲ ಅವ್ರಿಗೆ ಹೋಗಿ ಪ್ರಪೋಸ್ ಮಾಡಿಬಿಡ್ತೀನಿ ನಾ. ಏ ನೀ ಬರ್ತೀಯನೋ ಕಾಲೇಜ್ಗೆ?
ನಾನು ಬರ್ತನೋ.
ಬಾ ಮತ್ತೆ ಹಂಗಂದ್ರ.
ಏ ನಿನಗೂ ರಾಖಿ ಕಟ್ಟಿದ್ರ?
ಏ ಕಟ್ರಿ ಕಟ್ಲಿಲ್ಲ ನಾ ಹೊಕ್ಕನ.
ಏ ನೀನು ಹೋಗ್ಯನ್ ನೋಡ.
ಏ ವಲ್ಲಪ್ಪ, ನಾ ಹೋಗಂಗಿಲ್ಲ.
ಯಾಕ ಬಾ ಹಂಗಾರ ಇಲ್ಲೇ ನಿಂದ್ರು, ನಾವು ಬಿಟ್ಟು ಬಿಡ್ತಾನ ಅದಕ್ಕೆ.
ಏ ವಲ್ಲಪ್ಪ.
ಹಾಂ ರೀ.
ಏನು ಇಲ್ಲಿ ನಿಂತಿರಲ್ಲ ಮಕ್ಕಳ್ರ,
ಏ ಏನಿಲ್ಲ ಬಿಡಪ್ಪ, ಸುಮ್ಮ ಹಂಗ ನಿಂತೀವು.
ಯಾಕೋ ಕಾಲೇಜ್ಗೆ ಹೋಗಿಲ್ಲ?
ಕಾಲೇಜ್ಗೆ ಏನು ಹೋಗಿ ಇವತ್ತು Raksha Bandhan ಐತೆ ಅಷ್ಟು ಗೊತ್ತಿಲ್ಲ, ನಾವು ಆದ್ರ ರಾಖಿ ಕಟ್ತಾರ. ಹಾಂ ಬಾ ಹಂಗಾರ ನೀವು ಹೋಗ್ಯನ?
ಹಾಂ ಹಾಂ. ಏ ನಾ ಯಾಕೆ ಹೋಗ್ಲು, ಒಂದು ಸ್ವಲ್ಪ ಮನೆ ಕೆಲಸ ಐತೆ, ಅದಕ್ಕೆ ಒಂದು ಜರ ಸಂತಿ ಮಾಡಕ್ಕೆ ಹೊಂಟೀನಿ.
ಆಹಾ ಆಯ್ತಳಪ್ಪ ಹಂಗಾರ.
ಹಾಂ ಹಾಂ.
ಈ
ಹಾಂ
ಆ ಈ ಒಂದು ತಿಂಡಿಲಿ ಅದಾಳು ಹುಡುಗಿ.
ಹಾಂ ಹಾಂ ತಿಂಡಿಲೇ ಇರ್ತಾಳ ಮಗನ.
ಹ್ಞೂ ಶಂಕರ, ಹೆಂಗಾರ ಮಾಡಿ ಇವತ್ತು ಪಟಾಯಿಸಿ ಬಿಡ್ತೀನಿ ಈಕಿನ.
ಹಾಂ ನೀ ಪಟಾಸ್ತಿ ಬದನೆಕಾಯಿ ಪಟಾಸ್ ಮಗನ.
ಹಾಂ, ಏ ನನ್ನ ಬಗ್ಗೆ ಅಷ್ಟು ಕೀಳಾಗಿ ನೋಡಬೇಡ ನೀನು.
ಏ
ಈಗ ಹೋಗಿ ನೋಡಾಕಿ ಪ್ರಪೋಸ್ ಮಾಡಿ ಆಕಿ ನನಗೆ ನಂಬರ್ ಕೊಡುವಂಗ ನಾ ಮಾಡ್ತೇನೆ ಮತ್ತೆ.
ಹಾಂ ಹಂಗೆ ಮಾಡ್ತಿ?
ಹಾಂ, ಚಾಲೆಂಜ ನಂಬರ್ ಇಸ್ಕೊಂಡ ಬರ್ತೀನಿ ನೋಡ.
ಚಾಲೆಂಜ್ ಮಗನ. ಹೋಗಿ ಹೋಗಿ ಹೋಗು.
ಹಾಂ, ಆಹಾ, ಏನು ನಿನ್ನ ನಡಿಗೆ, ಈ ನಿನ್ನ ನಡಿಗೆ ನೋಡಿ ಹೊಡಿಬೇಕು ಅನ್ಸಿದೆ ನಿನ್ನ ಗಡಿಗೆ. ಹ್ಞೂ ಅಂದ್ರ ನಡಿ ಸಡ್ಡಿನ ಕಡಿಗೆ.
ಏ ಬಾವಾ, ಸುಮ್ ಹೋಗ್ ಮನಿ ಕಡೆ.
ಏ ಬಾವ ಅನ್ಬೇಡ, ಇನ್ ಮ್ಯಾಲ ನಿನ್ನ ಮಾವ ಆಗವದನೆ.
ಏ ನಾಚಿಕ್ ಬರಂಗಿಲ್ಲ ನಿನಗ? ಹೆಣ್ಣ ಸೆರಗಿಲ್ದ ಸೀರೆ ಉಡಬಾರ್ದ, ಪ್ರೀತಿ ಇಲ್ಲದ ಹುಡುಗಿ ಮೇಲೆ ಕೈ ಇಡಬಾರ್ದ, ಪರಿಚಯ ಇಲ್ಲದ ಹುಡುಗಿಗೆ ಈ ತರ ಅರ್ಥ ಇಲ್ಲದ ಪದಗಳನ್ನ ಮಾತಾಡಬಾರ್ದು.
ಏಯ್, ಪದ ಗಿದ ಸೇರಿಸಿ ಸಂಬಂಧಿಕರನ್ನ ಕೂಡಿಸಿ ನಿನ್ನ ಮದುವೆಯಾಗಿ ಗಂಡ ಅನ್ನು ಪಟ್ಟ ಪಡೆಯುವ ಆಸೆ ನನಗಿಲ್ಲ.
ಏ ಯಾವ್ಲೆ ನೀನ ಹೋಗೋ ಹುಡುಗಿನ ದಾರ್ಯಾಗ ಅಡ್ಡ ಹಾಕೊಂಡ್ ನಿಂತ ಅರ್ಥ ಇಲ್ಲದ ಪದ ಮಾತಾಡಕತ್ತಿ. ಗಂಡನು ಪಟ್ಟಕ್ಕ ಎಷ್ಟು ಮಹತ್ವ ಆಯ್ತು ಅನ್ನೋದು ಶ್ರೀರಾಮಚಂದ್ರ ನೋಡಿ ಕಲ್ಕೋ.
ನನಗೂ ಶ್ರೀರಾಮಚಂದ್ರನಂತೆ ಬಾಳುವ ಆಸೆ, ಆದರೆ ಇಲ್ಲಿ ಸೀತೆ ಅಂತ ಹುಡುಗಿ ಇಲ್ಲ. ಇದು ಶ್ರೀರಾಮನ ಕಾಲ ಅಲ್ಲ, ಇದು ನಮ್ಮಂಥ ಪಾಪಿಗಳಿಂದ ಕೂಡಿದ ಕಲಿಯುಗ ಐತಿ. ಇಲ್ಲಿ ಕೆಲವರು ಹೇಳ್ಕೊಳ್ಳಲ್ಲ, ನಾ ಹೇಳ್ಕೊತಾ ಇದ್ದೀನಿ. ನಿನ್ನ ಕಣ್ಣಿಗೆ ನಾ ಲೋಪರ್ ಚಪ್ಪರ್ ನನ್ನ ಮಗ ಅನ್ನಿಸ್ಬೋದು, ಆದರೆ ಈ ಪ್ರಪಂಚದಾಗ ಎಂಬತ್ತು ಪರ್ಸೆಂಟೇಜ್ ಜನ ತಮ್ಮ ಪ್ರೀತಿನ ಹೇಳ್ಕೊಳ್ಳಾರ್ದ ಬೀದಿ ಬೀದಿ ಹುಚ್ಚನಾಯಿ ಥರ ತಿರುಗ್ತಾ ಇದ್ದಾರೆ. ನಮ್ಮಂಥ ಇಪ್ಪತ್ತು ಪರ್ಸೆಂಟೇಜ್ ಜನ ಸಿಕ್ಕ ಸಿಕ್ಕ ಹುಡುಗಿಯಾರು ಕೂಡ ಸಿಕ್ಕಂಗೆ ಎಂಜಾಯ್ ಮಾಡಿ ಫುಲ್ ಖುಷಿಯಾಗಿದ್ದಾರೆ. ಆದ್ರೆ ನೀನ ಬೇಕು, ನೀನ ನನ್ನ ಜೀವ, ನೀ ಇಲ್ಲಂದ್ರೆ ನಾ ಬದುಕಲ್ಲ ಅನ್ನುವಂಥ ಪಾಪಿ ನಾನಲ್ಲ.
ನೋಡು, ನಿನ್ನ ಪ್ರಕಾರ ಈ ಕಲಿಯುವುದಾಗ ನೋಡಿದ ತಕ್ಷಣ ಲವ್ ಮಾಡಿ ಮತ್ತೊಂದ್ ದಿನಕ್ಕೆ ಮಂಚ ಏರಿ ಇನ್ನೊಂದ್ ದಿನಕ್ಕೆ ಇನ್ನೊಬ್ಬನ್ ನೋಡುವಂತ ಹುಡುಗಿ ನಾ ಅಲ್ಲ. ಇನ್ನೊಂದ್ ದಿನಕ್ಕೆ ಇನ್ನೊಬ್ಬಕಿ ನೋಡೋ ಹುಡುಗಾನು ನನಗೆ ಬೇಡ. ನನಗ ರಾಮನಂತ ಹುಡುಗ ಸಿಕ್ಕ್ರ ಸೀತೆ ಹಂಗ ಜೀವನ ಮಾಡಕ್ ನಾ ರೆಡಿ ಅದೇನಿ. ಏಳೇಳು ಜನ್ಮಕ್ಕೆ ಅಂತ ಹುಡುಗ ನನಗೆ ಸಿಗ್ಲಿಲ್ಲ ಅಂದ್ರೂ ಮೂರ್ ಜನ್ಮಕ್ಕೆ ಸಿಗುವಂತ ಹುಡುಗನಾದ್ರೂ ನಾ ಹುಡ್ಕೋತೇನಿ.
ಏ ಏಯ್, ನಿಂಗೆ ತೆಲಿಗಿಲಿ ಕೆಟ್ಟತ್ತೇನಾ? ಮೂರು ಜನ್ಮಕ್ಕೂ ಅವನ ಪಡಿತನ ಅನ್ನಕತ್ತಿಲ್ಲ. ಈ ಮೂರು ಅನ್ನೋದ್ರೊಳಗೆ ಬಾಳಿನ ಸತ್ಯ ಭಾಳ ಅಡಿಗೈತೆ. ಈಗ ನಾವು ಇರೋದು ಕಲಿಯುಗದಾಗ. ಇದು ಮೂರು ಅನ್ನೋದು ಹಗರು ತಿಳಿಬೇಡ. ಯಾಕಂದ್ರೆ ಈ ಯೌವನ ಅನ್ನೋದು ಮೂರು ಅಕ್ಷರ, ಜನನ ಅನ್ನೋದು ಮೂರು ಅಕ್ಷರ, ಮರಣ ಅನ್ನೋದು ಮೂರು ಅಕ್ಷರ. ಈ ಮೂರು ನಿಮಿಷದ ಸಂತೋಷಕ್ಕಾಗಿ ಮೂವತ್ತು ವರ್ಷನೂ ಮೂರು ಜನ್ಮನೂ ಅವನ ಬೇಕನ್ನಾಗತ್ತಿಲ್ಲ. ನಿನ್ನಂಥ ಮೂರ್ಖರ ಯಾರೂ ಇಲ್ಲ. ಈ ಕಲಿಯುಗದಾಗ ದುರ್ಬಿನ್ ಹಾಕೊಂಡು ಹುಡುಕಿದ್ರು ನಿನಗೆ ಅಂಥ ಹುಡುಗ ಸಿಗಂಗಿಲ್ಲ. ನನ್ನಂಥ ಹುಡುಗ ನಿನ್ನ ಮುಂದೆ ನಿಂತಾಗ ಮೂರು ನಿಮಿಷ ಸುಖ ಪಡೆದ್ರೊಳಗ ತಪ್ಪಿಲ್ಲ.
ಈಗ ಮೂರು ಮುಚ್ಕೊಂಡು ಮೂರ್ ನಿಮಿಷ ಒಳಗ್ ಜಾಗ ಖಾಲಿ ಮಾಡಿದಿ ಚಲೋ, ಇಲ್ಲ ಅಂದ್ರ ಚಪ್ಪಲ್ ಹರಿವಂಗ ಹೊಡಿತೀರ ಮಗನ ನೀನು. ನಾ ಈ ಕಡೆ ಹೋಗುದ ಬೇಡ, ಹಿಂಗಾಶ್ ಹೋಗ್ತೇನೆ ನಾ.
ಆ ನೋಡಿದ್ರನು ಹೆಂಗ ಡೈಲಾಗ್ ಹೊಡೆದ್ ಪಟಾಯಿಸಿನಿ?
ಹಾಂ
ಏನೇನು ಡೈಲಾಗ್ ಹೊಡೆದ್ನಿ ಕೇಳಿದ್ರಲ್ಲ?
ಏ ಮಗಣ, ನೀ ಏನು ಮಾತಾಡಿದ ಅದು ಏನೂ ತಿಳಿಲಿಲ್ಲ ನಮ್ಗೆ.
ಆದ್ರೆ ಆಕೆ ಲಾಸ್ಟಾಗ ಚಪ್ಪಲ್ ತಗೊಳ್ಳೇನು ಅಂದಳ, ಅದು ಗೊತ್ತಾತು ಮಗಣ ನಮಗೆ.
ಏ ಅದ ಹಂಗನು ಏನು ಮಾಡಕ್ಕಾಕತಿ?
ಹಾಂ ಹಾಂ ನಮ್ಗೆ ಗೊತ್ತೈತಿ ಮಗಣ.
ಹಾಂ
ಅಕಸ್ಮಾತ್ ಆ ಜಾಗದಾಗ ನಾ ಇದ್ನಿಟ್ಕೋ, ಬರೇ ಚಿಟಿಕೆ ಹೊಡಿದ್ರೊಳಗೆ ಪಟಾಶಿ ಬಿಡ್ತೀನಿ ನಾ.
ಆಗಂಗಿಲ್ಲೋ, ನನ್ನ ಕೈಲೇನ ಆಗಿಲ್ಲ. ದೊಡ್ಡ ದೊಡ್ಡ ಡೈಲಾಗ್ ಹೊಡೆದ ನಿನಗೇನಾಕತಿ?
ಏ ಮಗಣ, ಡೈಲಾಗ್ ಹೊಡಿದ ಹಂಗಲ್ಲೋ, ಬರೇ ಇಲ್ಲ ಐತಿ ನೋಡ ಸರಕ್ ಲವ್ ಲೆಟರ್, ಇದನ್ನ ಕೊಟ್ಟ ಪ್ರಪೋಸ್ ಮಾಡ್ಬೇಕು ಮಗಣ.
ಹಾ ಹ್ಞೂ ಒಂದೇಳೆ ನೀ ಇವತ್ತ ಆಕಿನ ಒಪ್ಸಿದ ಕರೆ ಆದ್ರ ಒಂದು ವಾರದ ಪಾರ್ಟಿ ನಂದ, ಆಗ್ಲಿಲ್ಲ ಅಂದ್ರ ಒಂದು ತಿಂಗಳದ ನಿಂದ.
ಹಾಂ ಹಂಗ ಹಂಗ ಆಯ್ತು ಮಗಣ, ಹಾಕೋ ಟೊಪ್ಪಿಗೆ ಬನ್ನಿ ಮಗಣ.
ಹಾ ಅಯ್ಯೋ ಟೋಪಿಗೆ ಹಾಕಬೇಡು.
Hello, excuse me,
ಹಾ ಹೇಳಪ್ಪ, ಏನಾತ್ ನಿನಗ?
ನಾನು ಎಷ್ಟೋ ತಿಂಗಳು ಆಸೆ ಪಟ್ಟಿದ್ದನ್ನು, ಕನಸು ಕಂಡಿದ್ದನ್ನು ನಿನ್ಗೆ ಹೇಳೋಕ್ಕಾಗದೆ ಹೊಟ್ಟೆಲಿ ಇಟ್ಕೊಂಡೆ. ನನ್ನ ಆಸೆಗಳಿಗೆ ತುಂಬ ಗರ್ಭಿಣಿ ಇಂದು ಹೆಡ್ಗೆ ಸಮಯ. ನನ್ನ ಹೃದಯದ ಗ್ರಾಮೋಫೋನ್ನಲ್ಲಿ ನಿನ್ನ ನೆನಪುಗಳನ್ನು ಗೀಚು ಗೀಚು ಮಾಡುವ ಈ ಲೆಟರ್ನ ಚಿಕ್ಕಾಗಿ ಕೊಡ್ತಾ ಇದ್ದೀನಿ. ಇದನ್ನು ಹರಿಬೇಡ ಪ್ಲೀಸ್, ಕೋಪ ಮಾಡ್ಕೋಬೇಡ. ಎಲ್ಲ ಮಕ್ಕಳು ಹುಟ್ಟಿದ ಕೂಡಲೇ ಹತ್ರ ನಮ್ಮಮ್ಮ ಹೇಳ್ತಳು, ನಾನು ಹುಟ್ಟಿದ ಕೂಡಲೇ ನಿನ್ನ ಹೆಸರು ಹೇಳ್ತಿದ್ದೆ ಅಂತ. ಬೇರೆಯವ್ರಿಗೆ ಈ ಪ್ರಪಂಚದಲ್ಲಿ ನೀನೊಬ್ಬಳು ಹುಡುಗಿ, ನನಗೆ ಈ ಪ್ರಪಂಚನೇ ನೀನೇ ಹುಡುಗಿ. ಇದೇ ಥರ ನಿನ್ನ ಲೆಟ್ರ್ ಬರೆದು ಕೊಟ್ಟಿದ್ರೆ ನಿನ್ನ ಹೃದಯ ನಾನು ಕೊಟ್ಟಂಗೆ, ಕೊಡದೆ ಹೋದರೆ ನನ್ನ ಹೃದಯ ನೀನೇ ಇಟ್ಕೊಂಡಂಗೆ. ಈ ಹೃದಯಗಳ ಎಕ್ಸ್ಚೇಂಜ್ ಯಾವಾಗ ಆಗುತ್ತೋ ಅಂತ ಆ ಸೂರ್ಯಚಂದ್ರ ಕಾಂಪಿಟೇಷನ್ ಮೂಲಕ ರಾತ್ರಿ ಹಗಲು ನಮ್ಮಿಬ್ಬರನ್ನೇ ನೋಡ್ತಿದ್ದಾನೆ. ನೀನು ನಾನು ನೋಡೋದು ಯಾವಾಗ ಯಾವಾಗ?
ಮುಗೀತಾ ನಿನ್ ಪುರಾಣ?
ಹಾಂ
ಸುಮ್ಮ ಇಲ್ಲಿಂದ ಹೋಗ್ತೀಯೋ ಚಪ್ಪಲ್ ಬೇಕೋ?
ಹಾಂ ಅವಂಗೂ ಚಪ್ಪಲ್ ಬೇಕು, ನನಗೂ ಚಪ್ಪಲ್ ಬೇಕು ರೀ. ಈಗ ಶ್ರಾವಣ ಚಾಲು ಆಗೈತೆ, ಚಪ್ಪಲ್ ತೊಗೊಳಂಗಿಲ್ಲ ನಾವು. ಮುಂದಿನ ತಿಂಗಳು ಬರ್ತಾನೋ ಅವಾಗ ಚಪ್ಪಲ್ ಕೊಡ್ಸಾಕತ್ತಿ. ಈಗ ನಾನು ಲವ್ ಮಾಡ್ತೀವೋ ಇಲ್ಲೋ?
ಏ ಹೋಗ, ನಾ ಲವ್ ಗಿವ್ ಮಾಡಂಗಿಲ್ಲ.
ಆ ಲವ್ ಮಾಡಂಗಿಲ್ಲ, ಆಯ್ತು ಬಿಡು. ನೀ ಲವ್ ಮಾಡ್ಲಿಕ್ಕ ಬಿಟ್ಟೆತ್ತ.
ಏ ಮಕ್ಕಳ, ಕಾಲೇಜ್ ಹುಡುಗಿಯರ್ ರಾಖಿ ಕಟ್ಲ ಬರದ್ರು, ಓಡ್ರು ಓಡ್ರಿ ಓಡ್ರಿ ಓಡ್ರಿ.
ಆಕೆ ನಿಮ್ಗೆ ಗೆಳತಿದಾಳ ಲಕ್ಷ್ಮಿ, ಆಕೆ ನಂಬರ್ ಇದ್ರೆ ಸಾಲ ಕೊಡ, ನಾಳೆ ಕೊಡ್ತಾನೆ ವಾಪಸ್.
ಹಂಗಾದ್ರೆ ನಿಮ್ ತಂಗಿ ನಂಬರ್ ಕೊಡ್, ನನಗೂ ನನ್ನ ಫ್ರೆಂಡ್ ಕೇಳತಾನ.
ಏ ನಿಂದ್ರಿಲ್ಲ, ಏನ ನಮ್ಮ ತಂಗಿ ನಂಬರ್ ಕೇಳ್ತಿ?
ಏ ಬಿಡೋ ಬಿಡೋ ಓಡ್ನಿ ಬಿಡ.
ಏ ಯಾಕೆ ಬಿಡ್ಲ? ಹಾಂ, ನಮ್ಮ ತಂಗಿ ನಂಬರ್ ಬೇಕಾ? ಹಾಂ ಹ್ಞೂ, ಆ ಹುಡುಗ್ಯಾರು ಬಂದಾರತ್ ಬಿಡ್ತಾನ, ನಿನ್ನ ನಾಳೆ ನೋಡ್ಕೋತಾನ.
ಆ ಕಾಲೇಜ್ ಹುಡುಗ್ಯಾರ ರಾಖಿ ಕಟ್ಟಾಕ ಬರತ್ತಾರ, ಹೋಗುನು ಬಾರು.
ಏ ನೀನು ಒಂದು ಕೈ ನಾಳೆ ನೋಡ್ತಾನ.
ಏ ಬಾರು ಮೊದಲ
ಹ್ಞೂ, ಏ ಈಕೆ ಬೇರೆ ಬಂದಾಳಕೋ.
ಗಾಡಿ ತಗೊಂಡ್ ಹೋಗುನು ಬಾರು.
ನಡಿಯೋ ನಡಿಯೋ.
ಹತ್ತ ಏ ಏ ಏ ಕೀಲಿ ಕೊಡವ.
ಕೊಡುದಿಲ್ಲ ನಿಲ್ರಿ ಇಲ್ಲಿ ಸುಮ್ನ.
ಹ್ಮ್ ಏ ಮಗನ ಹೇಳಿ ರಾಖಿ ಕಟ್ಟಸ್ಕೋ, ಕೀಲಿ ಇಸ್ಕೊಂಡಾಳೆ.
ರಾಖಿ ಕಟ್ಟಿಸ್ಕೋರಿ, ರಾಖಿ ಕಟ್ಟಿಸ್ಕೋರಿ ಸರಳ.
ತಳಗ ಇಳಿರು ಕಟ್ಟಸ್ಕೊನು,
ಫೋನ್ ಹಿಡ್ಕೊ ಇಲ್ಲಿ.
ನಾನ ಹಿಡ್ಕೋದಾನ.
ಹಾ ಹಿಡ್ಕೋಬೇಕ.
ಏನಣ್ಣ ಬ್ಯಾಡ್ರಿ, ನನಗ್ ಕಾಟಿ ಬ್ಯಾಡ್ರಿ.
ಇಲ್ಲ ಇಲ್ಲ ಎಲ್ಲಾರು ಕಟ್ಟಿಸ್ಕೊ, ಇಲ್ಲ ಕಟ್ಟಿಸ್ಕೋಬೇಕ, ಕಟ್ಟಿಸ್ಕೊ, ಇಲ್ಲ ಕಟ್ಟಿಸ್ಕೋಬೇಕ, ಕಟ್ಟಿಸ್.
ಓ ನಿಮ್ ಕೈ ಮುಗಿತೀನಿ, ಕಾಟಿ ಬ್ಯಾಡ್ರಿ.
ರಾಖಿ ಕಟ್ತಾರತ್ತೇಳಿ ಇಲ್ಲಿ ಕೂತ್ರ ಇಲ್ಲಿ ಬಂದು ರಾಖಿ ಕಟ್ಟಿದೀವ. ತಗೋ ನಿನ್ನ ಮೊಬೈಲ್ ತಾಚಾವಿ.
ಗಪ್ಪಿನ ಎಲ್ಲಾ ಕಾಲೇಜ್ ಹುಡುಗಿಯಾರ ಬರಲ್ತಾರ, ಬರ್ರಿ ಇಲ್ಲೇ ಅದಾರ.
ಅಣ್ಣ, ರಾಖಿ ಕಟ್ತೀನಿ, ಲಘು ಬಾ.
ಹಾಂ ಬನ್ನಿ ತಂಗಿ, ನಾ ರೆಡಿ ಆಗೇನು ಬಾವಾ?
ಹ್ಞೂ ಅಣ್ಣ, ಬನ್ನಿ.
ನಿನ್ನ ಹಿಂದೆ ಬಂದಳ ಪುಟ್ಟ ದೇವತೆ, ನಾ ಪುಣ್ಯ ಮಾಡಿ ಪಡೆದೆ ನನ್ನ ಬಾಳ ಸ್ನೇಹಿತೆ. ಓ ಮುದ್ದು ತಂಗಿ ನೀ ನನ್ನ ಪ್ರಾಣವೇ, ಈ ಅಣ್ಣ ಎಂದು ಕೂಡ ನಿನಗಾಗಿ ಬಾಳುವ. ಓ ಮುದ್ದು ತಂಗಿ ನೀ ನನ್ನ ಪ್ರಾಣವೇ, ಈ ಅಣ್ಣ ಎಂದು ಕೂಡ ನಿನಗಾಗಿ ಬಾಳುವ. ಅಕ್ಕರೆ ಸಕ್ಕರೆಯ ಹೊತ್ತು ತಂದ ಹುಣ್ಣಿಮೆಯ, ಅಕ್ಕರೆ ಸಕ್ಕರೆಯ ಹೊತ್ತು ತಂದ ಹುಣ್ಣಿಮೆಯ ಹಾಡಿ ಹೊಗಳಬೇಕು ನಾನು, ನೋಡಿ ನಲಿಯಬೇಕು ನೀನು. ಎಂಥ ಸಂತೋಷ ನನ್ನೇ ಮನದಲ್ಲಿ, ಏನೋ ಉಲ್ಲಾಸ ನೀನಿರಲು ಎದುರಲ್ಲಿ. ಹಾಡಿ ಹೊಗಳಬೇಕು ನಾನು, ನೋಡಿ ನಲಿಯಬೇಕು ನೀನು.
ನನ್ನ ರಕ್ಷಣೆ ಅಂತನ ನನ್ನ ಜೊತೆ ಇರುವ ಅಣ್ಣನ್ಗ ಆ ದೇವರು ನೂರು ಕಾಲ ಎಸ್ಕೊಟ್ಟು ಖುಷಿಯಾಗಿಟ್ಟಿರ್ಲಿ.
ಹ್ಞೂ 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 ನೀ ಚೆನ್ನಾಗಿದ್ದೆ ಅಂದ್ರೆ ನಾ ಅಗ್ದಿ ಮಸ್ತಾಗಿರ್ತಾನ.
ಆಯ್ತು ಅಣ್ಣ.
ಹ್ಞೂ ಹಾಂ ಹಾಂ ಎಲ್ಲಿ ಹೊಂಟೆ? ಕುಂಡ್ರು ಒಂದು ಸ್ವಲ್ಪ, ನಾ ಹೇಳ್ತೀನಿ ಕುಂಡ್ರ ಬಾ.
ಎದಕ್ಕಣ್ಣ? ಎದಕ್ಕ? ಏನಾತಣ್ಣ?
ಏನಿಲ್ಲ, ಕಣ್ಣು ಮುಚ್ಚ ನೋಡುನು.
ಎದಕ್ಕ?
ಏ ಕಣ್ಣು ಮುಚ್ಚ ಹೇಳ್ತನು. ಸರ್ಪ್ರೈಸ್.
Wow, mobile!
ಹಾಂ, ನೀ ಹೇಳಿದ ಮೊಬೈಲ್ ತಂದು ಕೊಟ್ಟು ನೋಡು, ಹೆಂಗೈತಿ?
ನನಗೆ ಬ್ಯಾಡ ಇದು.
ಯಾಕ
ನಂಗೆ ಬ್ಯಾಡ ಅಣ್ಣ ಈ ಗಿಫ್ಟ್.
ಯಾಕೆ ಬೇಡ?
ನಂಗೆ ಇದ್ದ ಗಿಫ್ಟ್ ಬೇಡ
ಮತ್ತೆ ಏನ್ರ ಬೇಕು ಹೇಳ.
ಅಣ್ಣ.
ಹಾಂ
ಅದು ನೀ ನನಗೆ ಎಷ್ಟು ಮರ್ಯಾದೆ ಕೊಡ್ತಿಲ್ಲ ಅಣ್ಣ, ಹಂಗೆ ಬ್ಯಾರೆದವ್ರ ಅಕ್ಕ ತಂಗಿಯವ್ರಿಗೂ ಅಷ್ಟೇ ಮರ್ಯಾದೆ ಕೊಡೋಣ ಪ್ಲೀಸ್ ಅಣ್ಣ.
ಹಾಂ
ಹೇಳತಾನ.
ಏ ನಿಂದ್ರಲ್ಲ, ಏನ ನಮ್ಮ ತಂಗಿ ನಂಬರ್ ಕೇಳ್ತಿ?
ಏ ಬಿಡೋ ಬಿಡೋ.
ಏ ಆ ಹುಡುಗ್ಯಾರ ಬಂದಾರತ್ ಬಿಡ್ತಾನ, ನಿನ್ನ ನಾಳೆ ನೋಡ್ಕೋತಾನ. ಏ ನಿನ್ ಒಂದು ಕೈ ನಾಳೆ ನೋಡ್ತಾನ. ಸಾರಿ ತಂಗಿ.
ಅಲ್ಲಣ್ಣ, ಇವತ್ತ ನೀ ಅವ್ರಿಗೆ ಕಾಡಿಸ್ತಿ, ನಾಳೆ ಬ್ಯಾರೆದವ್ರ ಅಣ್ಣ ತಮ್ಮ ಅದು ನನಗೆ ಕಾಡಿಸಿದ್ರಂದ್ರೆ ನಿನಗೆ ಸಿಟ್ಟು ಬರುವುದಿಲ್ಲ ಅವಾಗ?
ಹಾಂ, ಭಾಳ ಕೆಟ್ಟ ಸಿಟ್ಟು ಬರ್ತೈತಿವ.
ಮತ್ತು ಅವ್ರ ಅಣ್ಣ ತಮ್ಮಂದಿಗೂ ಸಿಟ್ಟು ಬರುವುದಿಲ್ಲ?
ಈಗ ನಾ ಏನು ಮಾಡ್ಲಿವ?
ನೀನು ನನ್ನ ಮಾತು ನಡೆಸ್ಕೊಡ್ತೀಯಣ್ಣ?
ಹ್ಞೂ ಹೇಳ ಏನು?
ಇದು ನಮ್ಮ ಮನೆಯಿಂತ್ರನ ಸ್ಟಾರ್ಟ್ ಆಗಲಿ. ನಂಗೊಂದು ಗಿಫ್ಟ್ ಕೊಡು.
ಈಗ ತಂದನಲ್ಲ ಗಿಫ್ಟ.
ಇದಲ್ಲಣ್ಣ, ನೀನ್ ಮ್ಯಾಲಿಂತ್ರ ಯಾವುದೇ ಹುಡುಗಿನ ಚುಡಾಯ್ಸಂಗಿಲ್ಲ, ಕೆಟ್ಟ ದೃಷ್ಟಿಂತ್ರ ನೋಡಂಗಿಲ್ಲ ಅಂತ ಹೇಳಿ ನನ್ನ ತಲೆ ಮೇಲೆ ಕೈ ಇಟ್ಟು ಆಣಿ ಮಾಡು.
ಹಾಂ,
ಇದ ನನಗೆ Raksha Bandhan ಕೊಟ್ಟಿರೋ ಗಿಫ್ಟ್.
ಆಯ್ತಳವ ತಂಗಿ, ಇನ್ನು ಮ್ಯಾಗಿಂದ ಯಾರಿಗೂ ಚುಡಾಯ್ಸಂಗಿಲ್ಲ, ಕೆಟ್ಟ ದೃಷ್ಟಿಯಿಂದ ನೋಡಂಗಿಲ್ಲ, ಎಲ್ಲರನ್ನೂ ನನ್ನ ಅಕ್ಕ ತಂಗಿಯರ ಗತಿಯನ್ನ ಕಾಣ್ತಾನೆ. ಇದು ನಿನ್ನ ಮ್ಯಾಗ ಪ್ರಮಾಣ ಮಾಡಿ ಹೇಳ್ತಾನವ.
ಸ್ನೇಹಿತರೆ, Raksha Bandhan ದಿನ ಪ್ರತಿಯೊಬ್ಬ ಅಕ್ಕ ತಂಗಿಯರು ನಿಮ್ಮ ಅಣ್ಣ ತಮ್ಮಂದಿರಿಗೆ ಇನ್ನು ಮುಂದೆ ಯಾವುದೇ ಹುಡುಗಿಗೆ ಚುಡಾಯಿಸಬಾರ್ದು, ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅಂತ ಪ್ರಮಾಣ ಮಾಡಿಸ್ಕೊರಿ. ಯಾಕಂದ್ರೆ ಇವತ್ತು ನೀವು ಮಾಡಿಸ್ಕೊಳ್ಳುವಂಥ ಈ ಪ್ರಮಾಣದಿಂದ ಮುಂದೊಂದು ದಿನ ಇನ್ನೊಬ್ಬ ಹುಡುಗಿಯ ಮೇಲಾಗುವ ಅತ್ಯಾಚಾರ, ಕೊಲೆಯನ್ನ ನೀವು ಇವತ್ತೇ ತಡೆಗಟ್ಟಬಹುದು. ಬೇರೆ ಹುಡುಗರು ಕೂಡ ಈ ರೀತಿ ಪ್ರಮಾಣ ಮಾಡಿಸ್ಕೊಳ್ಳೋದ್ರಿಂದ ನೀವು ಕೂಡ ಕ್ಷೇಮವಾಗಿರ್ತೀರಿ. ಈ Raksha Bandhan ಕ್ಕೆ ಪ್ರತಿಯೊಬ್ಬ ಅಕ್ಕ ತಂಗಿಯರು ಪ್ರಮಾಣ ಮಾಡಿಸಿಕೊಳ್ಳುವ ಗಿಫ್ಟ್ ಕೇಳಿದರೆ ಮಹಿಳೆಯರ ಮೇಲೆ ನಡೆಯುವ ಅತ್ಯಾಚಾರ, ದೌರ್ಜನ್ಯ, ಅಹಿಂಸೆ ಎಲ್ಲ ಕೊನೆ ಆಗುತ್ತೆ. ಮಹಿಳೆಯರು ತಲೆ ಎತ್ತಿ ಓಡಾಡುವಂತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ವಿಡಿಯೋನ ಶೇರ್ ಮಾಡಿ.